ಅದೇ ಎಡ್ಡೆ ಮುದ್ದು ಎಡ್ಡೆ ಮುದ್ರಸಾಮುಂಡೇಶ್ವರೇ ಸಾಧನಾರಾಜು ನೆಸೆಜ ಊರ್ನೂನ ಕುಟುಂಬರ ಮಂಡ್ ಮಾಡ

Er. Evet. மதிப்பு மீறி மாய கண்டித்திரத்தை அமிர்த்த கூட்டின குடும்பம் எழுப்பு

ಅಪ್ಪ ಮುಖರಿ ಮೂಡ ಪಡ್ಡ ಬೇಕಾಯ್ ನಾಲ್ಕೂರು ನಾಲ್ಕೀತ ಸರ್ಮೇಶ ಮಂಡಲ ಜಗತ್ತು ಅಚ್ಪತಾಧಿ ಕುಲ ಈ ಅಚ್ಪತಾಧಿ ಕುರು ತಮ್ಮ ಅಕ್ಕ ಬ್ರಹ್ಮ ಕುಲ ಈ ಬ್ರಹ್ಮಕುರು ನೂರು ಪಾತ್ರ ಮಾನವೀರಾಡು

அப்படி புரதாபுரோ நிகிலப்பட்டின் திரமுகளுக்கு அந்த மூர்த்தர வஞ்சிர கூட வரையாத தரப்ப அப்ப நீ புருத்து கடிகேதம் மற்று ব্রহ্মத்தோது நூலோ பாடுத அத்திரண முகந்தர இப்புருத்து கடிகே சமதர்க்கே பண்ணப்படக்கலாம் அப்படிட்ட கொண்டு அப்பனா அத்திரண முகர்தது இப்புருத்து கடிகே சமதர்க்கே பண்ணப்பட மரிப்புண்டா நாலு குத்தாக்கே நான் கண்டுதிர கட்டற நம்மதுத நாலு குத்து எட்டு குத்து பத்த பத்தாஜி குத்து மரதுறது தேய்ன மனசுரதுவடு குத்து மனசுரது சட்டவேலக்ளே இல்ல मुहूर्त அதுலே ಸಮುದ್ರಗತ್ತಿ ಅರಜಾತಿದ ಪರಜಾತಿದ ಮೂಲಿ ಮೂಲಿ ಸಮ ಸತ್ಯ ಜಿಟಿಗ ಭಗವತ್ಸವ ತುಕರ್ ಮೆಡಿದು ಕಾಳಿಕಮ್ಮ ದೇವರದಿ ಬರೆಯೋದು ಅದೇ

ಲೆಫ್ಟ್ ಬೇಕು ನಮ್ಮ ಮಾಡುವರು ನಿನ್ನ ನಮ್ಮ ಸಂಸಾರ ಖಂಡಿತವಾಗಲ ಅಪಟ ಸತ್ಯ ನಡಿಕೆ ಎರಡು ಸಾಯದ ಬಂದಿರ ಗಂಧವತ್ತೋಡು ಏಕನ ಸರ್ವಾಸಕ್ತಿ ನಡ ಈ ಬರ್ತು ಕಡೆಗೆ ಉಂಡು ಮಾತದು ಅಗ್ಲೆ ಗಂಜಿ ಮಂಡ ಬೇರೆ ಕೋರನ್ ಪಂಡಿತಾರ ಆಶೆಡೆ ಉಂಡು ಮಾಡಿದ್ರೆ ಅಪಟ ಆಸೆ ಗಂಜಿ ಕೋರಿಗೆ ಮೋಸ ಬಂದ್ರೆ ಮಾಯನಿ ಕೊಡತ್ತ ನನಗ ಆಸೆ ಗಂಜಿ ಮೋಸ ಮಾಡಪ್ಪ ಧರ್ಮನ ಮೆರಪಲ ಕರ್ಮನ ಕಂಕಣೆ ಬಾರದು ನನ ಮಿತ್ತು ಕಾವರ್ ತಕ್ಕಣ ಬೇರೆ ಪಾಪದ ಸಂತದ ಗಂಟೆ ಮಾಯ ಮಾಡ್ಪೋದು ಕೊರಲೆ ಬನ್ಪ ಧರ್ಮದ ಆಶೆ ಮುಖಂದ್ರೆ ಅಪಂಡ ಆಪಟ ನಮ್ಮಿನ ಕುಟುಂಬ ಅಪ್ಪ ಬಳಿ ಬಳೆಯೇ ತಮ್ಮ ಏಕರಾಶಿದ ಕುಟುಂಬನು ಈ ಪುರತ್ತು ಕಳಿಕೆ ಸರ್ವೇ ಲೆತ್ತು ವಿಚಾರ ಮತ್ತೊಂದು ಲೆಕ್ಕ ವಿಚಾರ ಮತ್ತೊತ್ತು ವಿಚಾರ ಮತ್ತೊಂದು ಲೆತ್ತು ವಿಚಾರ ಮತ್ತೊಂದು ಮುಕ್ತದ ರೀ ನಾಲ್ಕು ಬರಕ್ಕೆ ಎಣ್ಮಾ ಬರಕ್ಕೆ ಬರಕ್ಕೆ ಮಾಾಮೂರ್ತಿ ಎಲ್ಲ ಬರೆಯೋದು ಬರಕ್ಕೆ ವಿಚಾರ ಮತ್ತೊಂದು ಪ್ರತಿರುಂಡ மக்கியூ சமுதே அப்படியே பொறுத்தவரை கேடு